ಕುಸುಂಬಾಲೆ ಮಾಡೋದಕ್ಕಿಂತ ಮೊದಲು ನನಗೆ ಕೀರಂ ನಾಗರಾಜ್ ಅವರು ಮತ್ತು ಸಿ ಜಿ ಕೆ ಅವರು ಅದನ್ನು ಒಂದು ಓದೋ ರುಚಿಯಲ್ಲಾಗಿ ನಾವು ಬೆಂಗಳೂರಿನಲ್ಲಿ ಅದನ್ನು ಮಾಡಿದ್ದು. ನಾವು ಒಂದು ರೀತಿ ಹೇಗೆ ಶನಿದೇವರ ಕಥೆಯನ್ನು ಓದ್ತಾರೋ ಅಥವಾ ಮಂಟಿದೇವರ ಕಾವ್ಯವನ್ನು ಓದ್ತಾರೋ ಆ ರೀತಿ ಒಂದು ನಾಲ್ಕು ಗಂಟೆ ನಾವು ಬೆಂಗಳೂರಲ್ಲಿ ಓದೋ ರುಚಿಯನ್ನು ಮಾಡಿದ್ದು. ಅದರೊಳಗೆ ನಾನು ಎಲ್ಲಿ ನಿಂತ್ಕೊಳ್ಳುತ್ತೆ ಅದನ್ನು ಪದ್ಯನೂ ಮಾಡ್ಬೋದು ಅಂತ ಹೇಳಿದ್ದೆ ನಾನು. ಯಾಕಂದ್ರೆ ಅದು ಚಪ್ಪು ಶೈಲಿಯಲ್ಲಿ ಇರೋದ್ರಿಂದ ಕಾವ್ಯವೂ ಆಗ್ತದೆ, ಗದ್ಯವೂ ಆಗ್ತದೆ.
ಯಾಡನ ತಲ್ವ ಭೂಮಿ ಮೇಲೆ ಇಟ್ಟವಳಾಗೆ ಎದ್ದು ಅಕ್ಕಮಾದೇವಮ್ಮ ನಡೆದವಳಾಗಿ ಬಂದಳೋ. ಆ ಕಣ್ಣೀರು ತುಂಬಿದ್ದ ಕೆರೆಯ ಕರೆಗ ಶರಣು ಆ ಕೆರೆಗ ಮೂರು ಸಲ ಮಾಡಿದಳೋ. ಕಣ್ಣುಗ ಕೆರೆಯ ನೀರ ಮೂರು ಸಲ ಒತ್ತಿಕೊಂಡಳೋ. ಪ್ರಾರ್ಥಿಸುತ್ತ ಮೂರು ಬೊಗಸ ನೀರ ಕುಡ್ದಾಳೋ. ಆ ಸೆರಗಿನ ತುದಿಯ ನೀರಿಗದ್ದಿದಳೋ. ಆ ನೀರು ಕುಡಿದ ಸೆರಗ ತುದಿಯ ತನ್ನೆಡು ಕೈಲೂ ಹಿಡಿದು ತಂದು ಆ ಯಾಡನ ಬಾಯ ಆ ಹಕ್ಕಿಯ ಬಾಯ ಹಿಡಿಸೂತ ಕುಂತು ಆ ನೀರು ಕುಡಿದ ತುದಿ ಸೆರಗಿಂದ ನೀರ ತೊಟ್ಟಿಕ್ಕಿಸುತ್ತಿರಲು ಆಗ ಆ ಯಾಡನ ದೇಹದಲ್ಲೂ ದ್ರವವಾಡಿ ಬಂತು. ಆಗ ಯಾಡನ ಕಣ್ಣುಗಳಲ್ಲೂ ನೀರಾಡಿ ಬಂತು. ಅಲ್ಗ ಭೂಮಿ ತಾಯ ತನ್ನೇಡು ರೆಕ್ಕೆಗಳು ತೆಂಗಿನ ಗರಿಯ ರೂಪದಲ್ಲಿ ಬರುವಂತಾಗಲು ಅಕ್ಕಮಾದೇವಮ್ಮ ಯಾಡರು ಕೂತ ಜಾಗವು ಅಲ್ಲಿಗ ಅವರ್ಗ ನೆರಳಾಯ್ತಪ್ಪ.
ಬಹುಮುಖ್ಯವಾಗಿ ಕುಸುಮಬಾಲೆ ಒಂದು ತಳ ಸಮುದಾಯದ ಸಾಂಸ್ಕೃತಿಕ ಆತ್ಮಕಥನ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದು ದಲಿತ ಸಂಘರ್ಷ ಸಮಿತಿಯ ಕಥನವೂ ಹೌದು, ದೇವನೂರು ಮಹಾದೇವನವರ ಜೀವನಗಾಥೆಯೂ ಹೌದು, ಒಂದು ಜನಾಂಗದ ಸಾಂಸ್ಕೃತಿಕ ಕಥನವೂ ಹೌದು ಅಂತ ನಾನು ತಿಳ್ಕೊಂಡು ಅದನ್ನು ಮಾಡಿದ್ದಿತ್ತು. ಜಾತಿ ಪದ್ಧತಿ ವಿರುದ್ಧವಾಗಿ ಒಂದು ಬಿ ಎ ಫೇಲ್ ಆಗಿರ್ತಕ್ಕಂಥ ಒಬ್ಬ ದಲಿತ ಚೆನ್ನ ಒಂದು ಅಪರ್ ಕಾಸ್ಟ್ ಹುಡುಗಿಯನ್ನ ಲವ್ ಮಾಡಾದ್ಮೇಲೆ ಆ ಆ ಹುಡುಗಿಗೆ ಗಂಡ ಸತ್ತ ಎಷ್ಟೋ ತಿಂಗಳಿಗೆ ಮಕ್ಕಳು ಹುಡ್ತವೆ ಅನ್ನೋ ಒಂದು ಕಲ್ಪನೆಯಲ್ಲಿ ಆ ಮಗು ಒಂದು ಏಡ ಅನ್ನೋ ನೋಡ್ತಾನೆ. ಇಡೀ ಒಂದು ಜನಾಂಗಗಳ ಕಥೆಯನ್ನ ಇದು ಒಂದು ಕೊಲೆಯ ಸುತ್ತ ಹೇಳ್ತಾ ಹೋಗ್ತಾರೆ.
ಕುಸುಂಬಾಲೆಯನ್ನು ಬರಿತಾ ಇರಬೇಕಾದ್ರೆ ಮಾಧವಿ ಒಮ್ಮೆ ನನ್ನನ್ನು ಕರೆದ್ಬಿಟ್ಟು ಇವತ್ತು ಯಾರು ಮನೆಯಲ್ಲಿ ಇರ್ಕೂಡ್ದು ಅಂಥೇಳಿ ಬೆಳಗಾಗೆದ್ದು ಹೇಳಿದರು.
ನಾನು ನನ್ನ ಮಕ್ಕಳು ನಾವು ಇಡೀ ದಿವಸ ಗಂಗೋತ್ರಿನಲ್ಲಿ ನಮ್ಮ ಸ್ನೇಹಿತೆಯ ಮನೆಯಲ್ಲಿದ್ವು. ಬಂದಮೇಲೆ ತಿಳಿತು ಒಂದು ಚಾಪ್ಟರ್ ಬರೆದಿದ್ದಾರೆ ಅಂಥೇಳಿ. ಆಮೇಲೆ ಕೇಳಿದೆ ಯಾವ ಚಾಪ್ಟರ್ ಬರೆದ್ರಿ ಅಂತ. ಅವ್ರು ಹೇಳಿದ್ರು ಕುಸುಮ ಕುಸುಮನಿಗೆ ಮೈ ಮೇಲೆ ಗಾಳಿ ಬರೋ ಚಾಪ್ಟ್ರ್ ಬರೆದೆ ನಾನು, ಅದಕ್ಕೆ ನಾನು ಮೈ ಮೇಲೆ ಗಾಳಿ ಬಂದಂಗೆ ನಾನು ಮನೆ ಪೂರ್ತಿ ಉರುಳಾಡಿದೆ, ಅದಕ್ಕಾಗೆ ನಿಮ್ಮನ್ನು ಮನೇಲಿ ಇರಬಾರ್ದು ಅಂತ ಹೇಳಿದ್ದು ಅಂತ ಹೇಳಿದರು. ಆಗ ನನಗೆ ತುಂಬ ಒಂಥರ ಶಾಕ್ ಆಗೋಯ್ತು. ಮೈ ಮೇಲೆ ಗಾಳಿ ಬಂದಂಗೆ ಮಾದೇವ ಹೆಂಗೆ ಉರುಳಾಡಿರ್ಬೋದು ಮನೆ ಪೂರ್ತಿ ಅಂತ ಹೇಳಿ ನನಗೆ ನಿಜಕ್ಕೂ ಶಾಕ್ ಆಯಿತು.
ಈ ರೀತಿ ಕಠಿಣವಾದಂಥ ಕಾದಂಬರಿನ ರಂಗಕ್ಕೆ ಹೇಗೆ ಅಳವಡಿಸ್ತಾರೆ, ಅದರಲ್ಲಿ ಒಂದು ಬಹುಮುಖ್ಯವಾಗಿ ಒಂದು ಮಂಚ ಪಾತ್ರ ಬರ್ತದೆ. ಅದು ಮಂಚವು ಒಂದು ಕ್ಯಾರೆಕ್ಟರ್ ಆಗಿ ಮಾತಾಡುತ್ತೆ, ಅದನ್ನು ಹೇಗೆ ತರ್ತಾರೆ ಅನ್ನೋ ಒಂದು ವಿಸ್ಮಯವಿದೆ. ಸೊ ಆ ಪಾತ್ರವನ್ನು ನಾನು ಒಂದು ರೀತಿ ಆ ಮಂಚದ ಮೇಲೆ ಮಲಗಿರ್ತಕ್ಕಂಥ ವ್ಯಕ್ತಿ ಮತ್ತು ಅವನ ಜೀವಾತ್ಮ ಮತ್ತು ಮಂಚ ಎರಡೂ ಒಂದು ಸ್ವಪ್ನಲೋಕದಲ್ಲಿ ಮಾತಾಡಿಸ್ತವೆ, ವ್ಯವಹಾರ ಮಾಡ್ತವೆ. ಹಾಗಾಗಿ ನಾನು ಅದನ್ನೇನು ಮಾಡ್ತಾ ಇದ್ದೆ, ಎಲ್ಲ ಆ ರೀತಿಯ ಒಂಥರ ಡ್ರೀಮ್ ಸೀನ್ನೆಲ್ಲ ನಾನು ನೆಲದಿಂದ ಮೇಲೆ ಅದನ್ನು ವಿಜುವಲೈಸ್ ಮಾಡ್ತಾ ಇದ್ದೆ ನಾನು. ಯಾಕೆಂದರೆ ಮರದ ಮೇಲೆ ಕುಳಿತುಕೊಂಡು ಮಾತಾಡ್ತಿದ್ವು ಅವು, ಯಾವುದೋ ಕಂಬಿ ಮೇಲೆ ಕುಳಿತುಕೊಂಡು ಮಾತಾಡ್ತಾ ಇದ್ವು. ಹಾಗಾಗಿ ಮಂಚದಿಂದ ಯಾವಾಗ ಅಲ್ಲಿ ವ್ಯಕ್ತಿ ಮಲ್ಕೊಳ್ತಾನೆ ಮಂಚದ ಮೇಲೆ, ಮಂಚಕ್ಕೂ ಜೀವ ಬಂದ್ಬಿಡತ್ತೆ, ಆ ಮಲಗಿರ್ತಕ್ಕಂಥ ಜೀವಾತ್ಮನ ಹೊರಗಡೆ ಬಂದು ಎರಡೂ ಭೇಟಿ ಮಾಡ್ತಾ ಹೋಗ್ತವೆ. ಮಂಚವನ್ನು ಒಂದು ನಾಯಕ ಸಾನಿ ಥರದ ದೊಡ್ಡ ಹೆಣ್ಣಾಗಿ ಶೃಂಗಾರ ಪೂರಿತವಾದಂಥ ಒಂದು ಹೆಣ್ಣನ್ನು ಕಲ್ಪನೆ ಮಾಡ್ಕೊಂಡು ಆ ನಾವೆಲ್ಲಲೇ ಇರೋದ್ರಿಂದ ಅದು ನಾನು ಕಟ್ಕೊಟ್ಟಿದ್ದೆ. ಕತ್ತಲು ಬರ್ತದೆ ಅದರಲ್ಲಿ. ಕತ್ತಲನ್ನು ಹೆಂಗೆ ತೋರಿಸೋದು ನಾಟಕದಲ್ಲಿ? ಕತ್ತಲಿಗೆ ಅದಕ್ಕೆ ನಾನು ತಿರ್ಗಾ ಅದು ಮ್ಯಾಜಿಕಲ್ ರಿಲೇಸ್ನಲ್ಲಿ ಒಂದು ದೊಡ್ಡ ವೈಟ್ ಲೈನ್ ಸುಮ್ಮನೆ ಒಳಗಡೆ ಎಂಟರ್ ಆಗ್ತದೆ. ಅದು ಎಂಟರ್ ಆದ ತಕ್ಷಣನೇ ದೀಪ ಮಬ್ಬಾಗ್ಬಿಡ್ತದೆ ಅಲ್ಲಿ. ಅಂದರೆ ಕತ್ತಲೆ ಮುಂದೆ ಬೆಳಕು ಏದುಸಿರು ಬಿಟ್ಟು ಒಂದು ರೀತಿ ಬದುಕದ್ನೋ ಸತ್ನೋ ಅನ್ನೋ ಥರ ಅದು ಲ್ಯಾಂಪೆನೆ ಹಲಗಾಡುತ್ತೆ. ಈ ರೀತಿಯ ವರ್ಣನೆಗಳು ದಟ್ಟವಾಗಿ ಕುಸುಂಬಾಲೆಯಲ್ಲಿದೆ.
ದೇವನೂರರ ಕುಸುಮ ಬಾಲೆನ ತೊಂಬತ್ತರ ದಶಕ ಸುಮಾರಿಗೆ ಬಸವಲಿಂಗಯ್ಯನವರು ಈ ತೆರೆದ ರಂಗಭೂಮಿನ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಕಾನ್ಸೆಪ್ಟ್ ಮಾಡಿದಾಗ ಅವರು ಪ್ರೇಕ್ಷಕರನ್ನ ಆದಷ್ಟು ಮಧ್ಯದಲ್ಲಿರಿಸಿ ಆ ಒಂದು ನೂರೆಂಬತ್ತು ಡಿಗ್ರಿಯಷ್ಟು ಆಗೋ ರೀತಿನಲ್ಲಿ ಪಾತ್ರಧಾರಿಗಳನ್ನ ಇಳಿಸ್ತಾ ಹೋಗ್ತಾರೆ. ಈ ಮರನ ಸೂಕ್ತವಾಗಿ ಬಳಸ್ಕೊಂಡಿದ್ದಾರೆ. ಈ ಮರದ ಮೇಲಿಂದ ಜೋಗತೀರ್ ಬರೋದು, ಕೆಳಗಡೆ ಒಂದು ಮಂಚ ಇರೋದು.
ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದಾಗ ಎಲ್ಲರೂ ಹೇಳಿದರು, ಇದು ಮರಾಠಿಗೆ ನಿನ್ನ.
It has its own place, it has its own uh, surrealism, it has its own metaphors. ಮತ್ತು ಆ ಮೆಟಫರಲ್ಲಿ ಬದುಕಿನ ನೈಜತೆ ಅದರಿಂದ.
ಚಿನ್ನದ ನೀರು ಹುಯಿಸಿ ಮಾಡಿಸಿದ್ದಂತ ಮೇಟಿ ಕೊಳವ ಧರಿಸಿದ್ದಂತ ಸೂರಮ್ಮನ ಕಿವಿಗದು ಮುಟ್ಟಿತು.
ಆ ಒಣಗಿದ್ದ ಗಂಟಲು ಅಂಗ್ಳ ನಾಲ್ಗ ತುಟಿಗ ಜಲ ಬರ್ಸ್ಕೊಂಡ್ ಕೆಪ್ಪಿಯು.
ಮುನಿಸ್ಕೊಂಡಂತರವಾಗಿರಲು ಈ ಕೇರಾಮ್ನಿಗ ವಸಿ ಅಮಾಸನ ಬಟ್ಟಾವರ ತೊಡಸಿ ಆ ಗೋಣಿ ಚೀಲದ ಬಾಡ್ಗ ಸೈಕಲ್ ಹಿಡಿಸಿ ನಿಲ್ಲಿಸ್ಬಿಟ್ರ.
ದಲಿತರ ನೋವುಗಳನ್ನು ಇತರರಿಗೆ ಮನವರಿಕೆ ಮಾಡಿಕೊಡುವ ಸಲುವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಹುಟ್ಟುಹಾಕಿದವರು. ಡಿಎಸ್ಎಸ್ ಸಂಘಟನೆಯ ಸಂಸ್ಥಾಪಕರಲ್ಲಿ ಇವರ ಪಾತ್ರ ಹಿರಿದು. ಸ್ವತಃ ತಮಟೆ ಹಿಡಿದು ದಲಿತರ ಪರವಾಗಿ ಚಳುವಳಿಯನ್ನೂ ಮಾಡಿದ್ದಾರೆ. ಒಟ್ಟಾರೆಯಾಗಿ ತಮ್ಮ ವಿಶಿಷ್ಟ ಬರವಣಿಗೆಯ ಶೈಲಿಯಿಂದ ಕನ್ನಡ ಸಾಹಿತ್ಯದಲ್ಲಿ ಎಲ್ಲರ ಕಣ್ಮುಂದೆ ನಿಲ್ಲುವ ದೊಡ್ಡ ಪ್ರತಿಭೆ ದೇವನೂರು ಮಹಾದೇವ.